ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜಸ್ಟ್ ಫ್ಯೂ ಅವರ್ಸ್ ಬ್ಯಾಕ್ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂಡರಲ್ಲಿ ಬರ್ತಕ್ಕಂಥ ಕೆಲವೊಂದು ಕಾಲೇಜಸ್ ಮತ್ತು ಸ್ಕೂಲ್ಸಲ್ಲಿ ಖಾಲಿರತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ತಾತ್ಕಾಲಿಕವಾಗಿ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಏನು ಒಂದು ಕರ್ನಾಟಕ ಸರ್ಕಾರದಿಂದ ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ರು, ಅದ್ರ ಬಗ್ಗೆ ನಿಮಗೆ ಹೇಳಿದ್ದೆ. ಸೊ ಅವ ಅದರ ಅಪ್ಲಿಕೇಶನ್ ಫಾರ್ಮ್ ಕೂಡ ಇಲಾಖೆಯಿಂದ ಅವರೇ ಬಿಟ್ಟಿದ್ದಾರೆ. ಸೊ ಅಲ್ಲಿಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂತ ವಿಚಾರ ಬಂದಾಗ ಸೊ ಅವರು ಒಂದು ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನಿಮ್ಮೆಲ್ಲ ವಿವರಗಳನ್ನ ಭರ್ತಿ ಮಾಡಿ ಸೊ ಸಂಬಂಧಪಟ್ಟಂತ ಜಿಲ್ಲಾ ಕಚೇರಿಗಳಿಗೆ ನೀವು ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ. ಸೊ ನೀವು ಪ್ರೀವಿಯಸ್ ವಿಡಿಯೋಸ್ ನೋಡಿ, ಇಲ್ಲ ಅಂದ್ರೆ ಇಡೀ ಪಿ ಡಿ ಎಫ್ ಮತ್ತೆ ಈ ಅಪ್ಲಿಕೇಶನ್ಸ್ ನಾನು ನಮ್ಮ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ ಚಾನಲ್ಗೆ, ದಯಮಾಡಿ ಅಲ್ಲೂ ಕೂಡ ಡೌನ್ಲೋಡ್ ಮಾಡಿಕೊಂಡು ನೀವು ಭರ್ತಿ ಮಾಡಿ ಸಬ್ಮಿಟ್ ಮಾಡ್ಬೋದು. ಸೊ ಈ ಅಪ್ಲಿಕೇಶನ್ ಹೇಗಿರುತ್ತೆ, ನೀವು ಹೇಗೆ ಫಿಲ್ ಮಾಡಬೇಕು ಅಂತ ಕ್ವಿಕ್ಕಾಗಿ ಹೇಳಿ ಮುಗಿಸ್ಬಿಡ್ತೀನಿ ನಾನು. ನೋಡಿ, ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತಿದೆ. ಸೊ ಅಫಿಷಿಯಲ್ ಅಪ್ಲಿಕೇಶನ್ ಕಾಪಿ ಇದು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರ ಹುದ್ದೆಗೆ ಅರ್ಜಿ ಅಂತ. ಇಲ್ಲಿ ಅತಿಥಿ ಉಪನ್ಯಾಸಕರು, ಅತಿಥಿ ಶಿಕ್ಷಕರು ಇಬ್ಬರಿಗೂ ಕೂಡ ಒಂದೇ ಅಪ್ಲಿಕೇಶನ್ ಇದು. ಇದೇ ಅಪ್ಲಿಕೇಶನ್ ಅಲ್ಲಿ ಫಿಲ್ ಮಾಡಬೇಕು, ಆಯ್ತಾ? ನೋಡಿ, ಇಲ್ಲಿ ರೈಟ್ ಸೈಡ್ ಅಲ್ಲಿ ನಿಮ್ಮ ಲೇಟೆಸ್ಟ್ ಈಗಿನ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ಇಲ್ಲಿ ನೀವು ಅಟ್ಯಾಚ್ ಮಾಡಬೇಕಾಗುತ್ತೆ. ಅಂಡ್ ಹಾಗೇನೆ ಸ್ಕಾಲಪ್ ಮಾಡ್ತೀನಿ ಉಳಿದಂತೆ ಯಾವ್ಯಾವ ವಿವರ- ವಿವರಗಳಿದೆ ಅಂತ. ನೋಡಿ, ಇಲ್ಲಿಂದ ಇವರು ಯಾರಿಗೆ ಅಡ್ರೆಸ್ ಮಾಡಬೇಕು ಅಂತ ಇಲ್ಲೇ ಹೇಳ್ಬಿಟ್ಟಿದ್ದಾರೆ. ಸೊ ಅದನ್ನು ಟಿಕ್ ಮಾಡ್ಬಿಡ್ತೀನಿ. ಜಿಲ್ಲಾ ಅಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ. ಸೊ ಇಲ್ಲಿ ಯಾವ ಜಿಲ್ಲೆ ಬರುತ್ತೆ ಆ ಜಿಲ್ಲೆಯನ್ನ ನೀವು ಬರ್ಕೊಳ್ಬೇಕಾಗತ್ತೆ ಇಲ್ಲಿ. ಸೊ ನೆಕ್ಸ್ಟು ವೈಯಕ್ತಿಕ ವಿವರ ಇಲ್ಲಿ. ಸೊ ಪರ್ಸನಲ್ ಇನ್ಫಾರ್ಮೇಷನ್ಸ್ನ ಇಲ್ಲಿ ಫಿಲ್ ಮಾಡಬೇಕು ಒಂದ್ ಕಡೆಯಿಂದ. ನೋಡಿ, ಫಸ್ಟು ನಿಮ್ಮ ನೇಮ್ ಬರ್ಕೊಳ್ಳಿ, ಫಾದರ್ ನೇಮು, ರಾಷ್ಟ್ರೀಯತೆ ಕೇಳಿದ್ದಾರೆ. ಸೊ ಜೆಂಡರಲ್ಲಿ ಸೊ ಮೇಲ್ ಆರ್ ಫೀಮೇಲ್ ಅದ್ರಲ್ಲಿ ಟಿಕ್ ಹಾಕೊಳ್ಳಿ. ಡೇಟ್ ಆಫ್ ಬರ್ತ್ ಕೇಳಿದ್ದಾರೆ. ಸೊ ವೈವಾಹಿಕ ಜೀವನ, ಮ್ಯಾರಿಡ್ ಆರ್ ಅನ್ಮ್ಯಾರಿಡ್ ಮೆನ್ಷನ್ ಮಾಡಬೇಕು. ಸೊ ನೆಕ್ಸ್ಟು ಅದರಿಂದ ಕೆಳಗಡೆ ಬಂದರೆ ವೆರಿ ಇಂಪಾರ್ಟೆಂಟ್ಲಿ, ಸೊ ನೀವು ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸ್ತೀರಾ ಅದನ್ನ ನೀಟಾಗಿ ಟಿಕ್ ಹಾಕ್ಬೇಕು. ಇಲ್ಲಿ ಅರ್ಜಿ ಸಲ್ಲಿಸುವ ಹುದ್ದೆ ಅಂತ ಅವರೇ ಹೇಳಿದ್ದಾರೆ. ಉಪನ್ಯಾಸಕ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕೋದಾದ್ರೆ ಉಪನ್ಯಾಸಕರು ಅಂತ ಇದೆಯಲ್ಲ, ಅಲ್ಲಿ ಟಿಕ್ ಮಾಡಿ. ಸೊ ಅದರಲ್ಲಿ ಯಾವ ಸಬ್ಜೆಕ್ಟು ನೀವು ಚೂಸ್ ಮಾಡ್ತೀರಾ ಅಂತ ಅಲ್ಲಿ ಆ ಸಬ್ಜೆಕ್ಟನ್ನು ಬರೀಬೇಕು. ಅಥವಾ ಅತಿಥಿ ಶಿಕ್ಷಕರ ಹುದ್ದೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕೋದಾದ್ರೆ ಅಲ್ಲಿ ಟಿಕ್ ಮಾಡಬೇಕು. ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ನಾವು ಸರ್ವ್ ಮಾಡಲಿಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದೀವಿ ಅಂತ. ನೀವು ಅತಿಥಿ ಶಿಕ್ಷಕರಾಗಿ ಯಾವ ಸಬ್ಜೆಕ್ಟ್ ಟೀಚ್ ಮಾಡ್ತೀರಾ ಆ ಸಬ್ಜೆಕ್ಟನ್ನು ಈ ಕಾಲಮಲ್ಲಿ ಬರೀಬೇಕು, ಆ ಬಾಕ್ಸಲ್ಲಿ, ಆಯ್ತಾ? ಸೊ ನೆಕ್ಸ್ಟ್ ಇಲ್ಲಿ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಅಂದರೆ ಕಾಯಂ ವಿಳಾಸವನ್ನು ಕೇಳಿದ್ದಾರೆ, ಮತ್ತೆ ಪ್ರಸ್ತುತ ವಿಳಾಸವನ್ನು ಕೇಳಿದ್ದಾರೆ. ಸೊ ಕೆಲವ್ರದೆಲ್ಲ ಅವರ ಒಂದು ಆ, ಮೂಲ ವಿಳಾಸ ಬೇರೆ ಇರ್ತಿದೆ, ಅವರು ವಾಸ ಮಾಡ್ತಕ್ಕಂಥ ವಿಳಾಸ ಬೇರೆ ಇರ್ತಿದೆ. ಸೊ ಕೆಲವರ ಮೂಲ ವಿಳಾಸ ಮತ್ತು ವಾಸ ಮಾಡ್ತಕ್ಕಂಥ ವಿಳಾಸ ಎರಡೂ ಒಂದೇ ಇರ್ತಿದೆ. ಹಾಗೇನಾದ್ರೂ ಚೇಂಜಸ್ ಇದ್ರೆ ಆ, ಕಾಯಂ ವಿಳಾಸ ಒಂದಿರುತ್ತೆ, ನಿಮ್ಮ ಪ್ರಸ್ತುತ ವಿಳಾಸ ಒಂದಿರುತ್ತೆ. ಚೇಂಜಸ್ ಇಲ್ಲ ಅಂದ್ರೆ ಎರಡು ವಿಳಾಸವೂ ಕೂಡ ಒಂದೇ ಇರುತ್ತೆ, ಅದನ್ನು ಬರ್ಕೊಳ್ಳಿ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ನಮೂದು ಮಾಡ್ಕೊಳ್ಳಿ. ನಿಮ್ಮ ಜಿಮೇಲ್ I D ಇದ್ರೆ ನಿಮ್ಮ ಜಿಮೇಲ್ I ಡಿಯನ್ನ ಸೊ ಇಲ್ಲಿ ಮೆನ್ಷನ್ ಮಾಡಬೇಕು. ಸೊ ಮುಂದುವರೆದಂತೆ ಇನ್ನೊಂದು ಕಾಪಿ ಇದೆ, ವೆರಿ ಇಂಪಾರ್ಟೆಂಟ್ಲಿ. ಸೊ ಅದೇ ಪಿ ಡಿ ಎಫ್ ಅಟ್ಯಾಚ್ ಆಗಿರುವಂಥದ್ದು.
ನೋಡಿ, ಇಲ್ಲಿ ವಿದ್ಯಾರ್ಹತೆ ಬಗ್ಗೆ ಕೇಳಿದ್ದಾರೆ. ನೋಡಿ, ಇಲ್ಲಿ ಏನು ಇಲ್ಲಿ ಕಾಲಮಲ್ಲಿ ವಿದ್ಯಾರ್ಹತೆ ವಿವರ, ತೇರ್ಗಡೆಯಾದ ವರ್ಷ, ಗರಿಷ್ಠ ಅಂಕ, ಗಳಿಸಿದ ಅಂಕ, ಶೇಕಡ ಅಂತ ಎಲ್ಲವನ್ನ ಬರಿಬೇಕು. ಈಗ ಇನ್ ಕೇಸ್ ನಿಮ್ದು ಸ್ನಾತಕೋತ್ತರ ಪದವಿ ಆಗಿದ್ರೆ ನೀವು ಬರಿಬೇಕು ಅಲ್ಲಿ, ಆಯ್ತಾ? ನೀವು ಯಾವ ವರ್ಷ ಪಾಸ್ ಆಗಿದ್ದೀರಾ, ಎಷ್ಟು ಮಾರ್ಕ್ಸು, ಟೋಟಲ್ ಮಾರ್ಕ್ಸ್ ಸ್ಕೋರ್ ಮಾಡಿದ್ದೀರಾ, ಅಂದ್ರೆ ಓವರಾಲ್ ಮಾರ್ಕ್ಸ್ ಎಷ್ಟು ಮತ್ತೆ ನೀವು ಪಡ್ಕೊಂಡಂಥ ಮಾರ್ಕ್ಸ್ ಎಷ್ಟು, ಎಷ್ಟು ಪರ್ಸೆಂಟ್ ನೀವು ಸ್ಕೋರ್ ಎಷ್ಟು ಪರ್ಸೆಂಟ್ ಆಗಿದೆ ಅಂತ. ಇನ್ನು ಡಿಗ್ರಿಯಲ್ಲಿ so year of passing, total marks, ನೀವು ಪಡ್ಕೊಂಡಂಥ ಅಂಕಗಳು ಮತ್ತು ಪರ್ಸೆಂಟೇಜು. ಬಿ ಎಡ್ ಮಾಡಿದ್ರೆ ಸೇಮ್ ಅದೇ ಥರ ತೆರಗಡೆ ಆದಂಥ ವರ್ಷ ಬರ್ಕೊಳ್ಳಿ, ಗರಿಷ್ಠ ಅಂಕಗಳು ಬರ್ಕೊಳ್ಳಿ, ಗಳಿಸಿದ ಅಂಕಗಳು ಬರೀರಿ, ಮತ್ತು ಶೇಕಡ ಪರ್ಸೆಂಟೇಜ್ ಕನ್ವರ್ಟ್ ಮಾಡಿ ಬರೀಬೇಕು, ನಿಮ್ಗೆ ಗೊತ್ತಿದೆಯಲ್ಲ. ಅಥವಾ ಬಿ ಎಡ್ ಮುಗಿಸ್ಬಿಟ್ಟು ಬೇರೆ ಬೇರೆ ಏನಾದರೂ ವಿದ್ಯಾರ್ಹತೆ ಇದ್ದರೆ ಇತರೆ ಕಾಲಮಲ್ಲಿ ಅದನ್ನು ಬೇಕಾದ್ರೆ ನೀವು ಮೆನ್ಷನ್ ಮಾಡ್ಬೋದು. ಇಲ್ಲಿ ಎಕ್ಸ್ಪೀರಿಯನ್ಸ್ ಕಾಲಮಲ್ಲಿ ಈ ಹಿಂದೆ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಶಾಲೆಗಳಲ್ಲಿ ನೀವು ಅತಿಥಿ ಶಿಕ್ಷಕರಾಗಿ ಅಥವಾ ಅತಿಥಿ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡಲಿಕ್ಕಿಂತ ಮುಂಚೆ ಬೇರೆ ಎಲ್ಲಾದರೂ ಸಂಸ್ಥೆಗಳಲ್ಲಿ ನಿಮಗೆ ಆಸ್ ಎ ಟೀಚರ್ಸ್ ಆಗಿ, ಆಸ್ ಎ ಲೆಕ್ಚರರ್ಸ್ ಆಗಿ ಕೆಲಸ ಮಾಡ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಮೆನ್ಷನ್ ಮಾಡ್ಬೋದು. ನೋಡಿ, ಇಲ್ಲಿ ಯಾವ ಸಂಸ್ಥೆಯಲ್ಲಿ ಮಾಡಿದ್ರಿ, ಸೊ ನಿಮ್ಮ ಸಬ್ಜೆಕ್ಟು ಯಾವ ಸಬ್ಜೆಕ್ಟಲ್ಲಿ ಟೀಚ್ ಮಾಡಿದ್ರಿ, ನೀವು ಅಲ್ಲಿ ಪಡ್ಕೊಂಡಂಥ ವರ್ಷಗಳೆಷ್ಟು ಅಂತ, ಅಂದರೆ ಎಕ್ಸ್ಪೀರಿಯನ್ಸ್ ಆಫ್ ಇಯರ್ಸ್ ಅಂತ ಹೇಳ್ತೀವಿ ಅದನ್ನು. ಸೊ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅಷ್ಟು ವರ್ಷ ಅಂತ ಬರ್ರಿ, ಅಥವಾ ಸಿಕ್ಸ್ ಮಂತ್ಸ್ ಆಗಿದ್ರೆ ಸಿಕ್ಸ್ ಮಂತ್ಸ್ ಅಂತ ಬರ್ಕೊಳ್ಳಿ, ಸೆವೆನ್ ಮಂತ್ ಇದ್ರೆ ಸೆವೆನ್ ಮಂತ್ ಅಂತ ಬರ್ಕೊಳ್ಳಿ. ಆ್ಯಕ್ಚುಯಲ್ ಆಗಿ ನೀವು ಎಷ್ಟೆಷ್ಟು ವರ್ಷ ಸೇವೆಯನ್ನು ಮಾಡಿರ್ತೀರೋ ಅಲ್ಲಿ ಸರ್ವಿಸ್ ಎಕ್ಸ್ಪೀರಿಯನ್ಸು ಆ ಒಂದು ಇಯರ್ಸನ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಈ ಅರ್ಜಿಯ ಜೊತೆಗೆ ವೆರಿ ಇಂಪಾರ್ಟೆಂಟ್ಲಿ ನೀವು ಯಾವೆಲ್ಲ ಡಾಕ್ಯುಮೆಂಟ್ಸನ್ನ ಅಟ್ಯಾಚ್ ಮಾಡಬೇಕು ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟ್ಲಿ ನೋಡಿ, ಟಿಪ್ಪಣಿಯಲ್ಲಿ ಹೇಳಿದ್ದಾರೆ, ಒಂದೊಂದು ಹೇಳ್ಬಿಡ್ತೀನಿ ನಾನು. ಈ ಕೆಳಕಂಡ ದಾಖಲೆಗಳನ್ನು ಲಗತ್ತಿಸುವುದು ಅಂತ ಹೇಳಿದ್ದಾರೆ. ಸೆಲ್ಫ್ ಅಟೆಸ್ಟೆಡ್, ಪ್ರತಿಯೊಂದು ಕಾಪಿಗೂ ನಿಮ್ಮ ಸೆಲ್ಫ್ ಅಟೆಸ್ಟೆಡ್ ಅನ್ನು ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಎಲ್ಲವನ್ನ ಫಸ್ಟ್ ನೀವು ಫೋಟೋ ಕಾಪಿ ಮಾಡಿಸ್ಬೇಕು. For example S S L C marks card xerox ಮಾಡಿಸ್ಕೊಳ್ಳಿ, ಅದರ ಕೆಳಗಡೆ ನಿಮ್ಮ ಸಿಗ್ನೇಚರ್ ಹಾಕಿ, ಅದನ್ನೇ ಸೆಲ್ಫ್ ಅಟೆಸ್ಟೆಡ್ ಅಂತ ಕರೆಯೋದು. ಇನ್ನು ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸು, ಎಲ್ಲ ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸ್ಗೂ ಸೆಲ್ಫ್ ಅಟೆಸ್ಟೆಡ್ ಮಾಡ್ಕೊಳ್ಬೇಕಾಗುತ್ತೆ. All related qualification marks card ಮತ್ತು ಸರ್ಟಿಫಿಕೇಟ್ಸ್, ನಿಮಗೆ ಶೈಕ್ಷಣಿಕ ವಿದ್ಯಾರ್ಹತೆ ವಿವರಗಳನ್ನು ಒಳಗೊಂಡಂಥ ಎಲ್ಲ ಪ್ರಮಾಣ ಪತ್ರಗಳು, ಅಂಕಪಟ್ಟಿಗಳಿಗೆ ಏನು ಮಾಡಬೇಕು, ಸೆಲ್ಫ್ ಅಟೆಸ್ಟೆಡ್ ಮಾಡ್ಕೊಳ್ಳಿ, ಒರಿಜಿನಲ್ಗೆ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಅದನ್ನು ಜೆರಾಕ್ಸ್ ಮಾಡಿಸಿ ಜೆರಾಕ್ಸ್ಗೆ ಮಾಡಬೇಕು. ಇನ್ನು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ ಅಂದರೆ ಯೂಶಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಕೊಡಲ್ಲ ಇದನ್ನು ಗೆಸ್ಟ್ ಟೀಚರ್ಸಿಗೆಲ್ಲ, ಬಟ್ ಕೆಲವೊಂದು ಸಂಸ್ಥೆಗಳಲ್ಲಿ ಪ್ರೊವೈಡ್ ಮಾಡ್ಬೋದು. ಆ ಥರ ಸರ್ಟಿಫಿಕೇಟ್ಸ್ ಇದ್ದರೆ ಅದನ್ನು ನೀವು ಜೆರಾಕ್ಸ್ ಮಾಡಿಸಿ ಅದಕ್ಕೂ ಕೂಡ ಸೆಲ್ಫ್ ಅಟೆಸ್ಟೆಡ್ ನೀವು ಮಾಡಬೇಕಾಗುತ್ತೆ. ಇನ್ನು I D proof, whether it is Aadhaar card ಆಗಿರ್ಬೋದು, ನಿಮ್ಮ ವೋಟರ್ I D ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಯಾವ್ದಾದ್ರು ಒಂದು I D ಪ್ರೂಫನ್ನು ಅವ್ರು ಕೊಟ್ಟರಾಯ್ತು. ಯೂಶಲಿ ಎಲ್ಲ ಕೆಲವೊಂದು ಶೈಕ್ಷಣಿಕ ಸಂಸ್ಥೆಗಳಿಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಮ್ಮ ಆಧಾರ್ ಕಾರ್ಡನ್ನೇ I D proof ಆಗಿ ಪ್ರೊವೈಡ್ ಮಾಡುವಂಥದ್ದು. ಸೊ ಅಡ್ರೆಸ್ ಪ್ರೂಫ್, ಅಡ್ರೆಸ್ ಪ್ರೂಫ್ಗೆ ನಿಮ್ ಅದೇ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಪ್ರೂಫ್ ಇರುತ್ತೆ, ಅದನ್ನು ಪ್ರೊವೈಡ್ ಮಾಡಿದ್ರೆ ಸಾಕು ಇಲ್ಲಿ. ಇನ್ನು ಟೂ ಪಾಸ್ಪೋರ್ಟ್ ಫೋಟೋಸ್ ಅಂತ, ಸೊ ಒಂದು ಪಾಸ್ಪೋರ್ಟ್ ಫೋಟೋ ಬಂದು ಅಪ್ಲಿಕೇಶನ್ ರೈಟ್ ಸೈಡಲ್ಲಿ ನೀವು ಅಲ್ಲಿಗೆ ಅದನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ, ಅಲ್ಲಿ ಅಂಟಿಸಬೇಕು. ಅದಾದಮೇಲೆ ಮತ್ತೆ ಎಕ್ಸ್ಟ್ರಾ ಇಲ್ಲಿ ಎರಡು ಪಾಸ್ಪೋರ್ಟ್ ಫೋಟೋಸನ್ನು ಕೇಳಿದ್ದಾರೆ. ಇದಿಷ್ಟನ್ನ ಅರ್ಜಿ ಜೊತೆಗೆ ನೀವು ಲಗತ್ತಿಸಬೇಕು. ಇನ್ನು ಸ್ಥಳ ಮತ್ತು ದಿನಾಂಕ ಮತ್ತು ಸಹಿ ಅಂತ ಇರ್ತದೆ. ಸೊ ಯಾವ ಪ್ಲೇಸು ಅವತ್ತಿನ ಡೇಟ್ ಹಾಕೊಳ್ಳಿ ಮತ್ತು ಸಿಗ್ನೇಚರನ್ನು ಮಾಡಬೇಕಾಗುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಕಾಪಿಯನ್ನು ಇಲಾಖೆಯವರು ಬಿಟ್ಟಿರೋದು, ಇದನ್ನು ಟೆಲಿಗ್ರಾಮ್ಗೆ ಈಗಲೇ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕಿಂತ ಮುಂಚೆ ಏನು ವಿಡಿಯೋ ಮಾಡಿದ್ದೆ ಒಂದು ಸುತ್ತೋಲೆಯನ್ನು, ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಆ ಪಿ ಡಿ ಎಫ್ ಮತ್ತು ಇದೊಂದು ಅಪ್ಲಿಕೇಶನ್ ಪಿ ಡಿ ಎಫ್ ಎರಡನ್ನೂ ಕೂಡ ನಾನು ಈಗಲೇ ಶೇರ್ ಮಾಡ್ತೀನಿ. ಸೊ ದಯಮಾಡಿ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ನೀವು ಕ್ಲಿಕ್ ಮಾಡಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿಂದ ಡೌನ್ಲೋಡ್ ಮಾಡಿ. ಸೊ ಯಾರಿಗೆ ಆಸಕ್ತಿ ಇದೆಯೋ ಅವರು ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತು ಕಾಲೇಜಲ್ಲಿ ವರ್ಕ್ ಮಾಡಲಿಕ್ಕೆ ನೀವು ಅಪ್ಲಿಕೇಶನ್ ಹಾಕಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.